ಎಲ್ಲರಿಗೂ ನಮಸ್ಕಾರ, ಭಾನುವಾರದ ಕತೆಗೆ ಸ್ವಾಗತ. ನಿನ್ನೆ ಹಾರ್ವೆಸ್ಟ್ ಮಾಡಿದಂತಹ ಪಪ್ಪಾಯ, ಮ್ಯಾಂಗೋ, ಸರಿ ಇದೆಲ್ಲ ತೊಗೊಂಡೋಗಿ ಮಾರ್ಕೆಟ್ಗೆ ಹಾಕೋದಿತ್ತು. ಸರಿ, ನಾನು ಹೋಗಿ ಮಾರ್ಕೆಟ್ಗೆ ಹಾಕಿ ಬರೋಷ್ಟರಲ್ಲಿ ಹತ್ತತ್ರ ಎಂಟೂವರೆ ಆಗಿತ್ತು. ಸರಿ, ನಾನು ಬರೋಷ್ಟರಲ್ಲಿ ತ್ರೀ ಫೇಸ್ ಕರೆಂಟ್ ಬಂದಿತ್ತು. ಸರಿ, ಏನಪ್ಪ ಮಾಡೋದು ಅಂತಂದಾಗ ಗೋಕೃಪಾಮೃತ ಮತ್ತು ಜೀವಾಮೃತನ ಬಾಳೆಗೆ ಬಿಡೋದಿತ್ತು. ಸರಿ, ನಾವು ಹಳೇದು ಮಾಡಿದಂತಹ ಈ ಫಿಲ್ಟ್ರ್ ಏನಿತ್ತು, ಇದಕ್ಕೆ ಸ್ವಲ್ಪ ಜಾಸ್ತಿ ಹೋಲ್ಗಳು ಮಾಡೋದಿತ್ತು. ಸರಿ, ಹೋಲ್ ಮಾಡಿ ಕಿತ್ತೋಗಿದಂತಹ ಸ್ಯಾರಿ ಕಟ್ಟೋದಿತ್ತು ಫಿಲ್ಟ್ರಿಗೆ. ಸರಿ, ಅದೆಲ್ಲ ಕಟ್ಟಿ ರೆಡಿ ಮಾಡಿ ಹಾಕಿ ಈ ಮೋಟ್ರ್ ಹಾಕ್ಕೊಂಡು ಜೀವಾಮೃತ ಮತ್ತು ಗೋಕೃಪಾಮೃತನ ಬಾಳೆಗೆ ಸ್ಟಾರ್ಟ್ ಮಾಡಿದ್ರಿ. ಅದು ಹೋಗೋಕ್ಕೆ ಹತ್ತತ್ರ ಎಂಟು ಗಂಟೆಯಿಂದ ಹತ್ತತ್ರ ಹತ್ತುವರೆ ಆಯಿತು. ಸರಿ, ಅದೆಲ್ಲ ಹೋದ್ಮೇಲೆ ಮತ್ತು ಖಾಲಿಯಾಗಿದ್ದಂತಹ ಡ್ರಮ್ಗೆ ಕರೆಂಟ್ ಇದ್ದಿದ್ದರಿಂದ ಬೋರ್ವೆಲ್ನ ಆನ್ ಮಾಡಿ ನೀರು ಬಿಟ್ಟು ಅದಕ್ಕೆ ಮಜ್ಜಿಗೆ, ಬೆಲ್ಲ ಎಲ್ಲ ಹಾಕಿ ಗೋಕೃಪಾಮೃತ ರೆಡಿ ಮಾಡಿ, ಮತ್ತು ಏನಪ್ಪ ಬೇರೆ ಕೆಲಸ ಅಂತ ನೋಡಿದಾಗ ಮಳೆ ಬಂದು ಸ್ವಲ್ಪ ನಮ್ಮ ಜೇನು ಪೆಟ್ಟಿಗೆಗಳ ಬಾಕ್ಸ್ ಇದಾವಲ್ಲ, ಅದು ಕೆಳಗಡೆ ಇರುವಂಥ ಸ್ಟ್ಯಾಂಡ್ಗೆ ಹಾಕಿದಂತಹ ಗ್ರೀಸು ಸ್ವಲ್ಪ ಮಣ್ಣಾಗಿತ್ತು. ಸರಿ, ಅದೆಲ್ಲ ತೆಗೆದು ಹೊಸ ಗ್ರೀಸ್ ಹಾಕಿದ್ವಿ. ಯಾಕೆ ಅಂದರೆ ಗ್ರೀಸ್ ಹಾಕಿರೋದ್ರಿಂದ ಇರುವೆಗಳೆಲ್ಲ ಮೇಲೋಗಲ್ಲ. ಸರಿ, ಹಾಗಾಗಿ ಅದೆಲ್ಲ ಮಾಡಾದಮೇಲೆ ನಿನ್ನೆ ತಂದಿದ್ದಂಥ ಸೀಡ್ಸ್ನ ಸ್ವಲ್ಪ ಮನೆ ಬಳಕೆಗಾಗಿ ಈ ರೈಸ್ಡ್ ಬೆಡ್ ಅಂತೀವಲ್ಲ, ಇದಕ್ಕೆ ಸ್ವಲ್ಪ ಹಾಕೋದಿತ್ತು. ಸರಿ, ನಮ್ಮ ಮನೇಲೆಲ್ಲ ಸೇರ್ಕೊಂಡು ಕಳೆ ಕಿತ್ತರು. ಸರಿ, ನಾವೆಲ್ಲ ಸೇರ್ಕೊಂಡು ಸ್ವಲ್ಪ ಕಳೆ ಕಿತ್ತಿ ಬೀಜ ಎಲ್ಲ ಹಾಕಿ ಅದ್ರ ಮೇಲೆ ಗೊಬ್ಬರ ಹಾಕಿದ್ರಿ. ಗೊಬ್ಬರ ಎಲ್ಲ ಹಾಕಷ್ಟರಲ್ಲಿ ಹತ್ತತ್ರ ಒಂದೂವರೆ ಆಗಿತ್ತು. ಅಷ್ಟರಲ್ಲಿ ಜೋರಾಗಿ ಮಳೆ ಬಂತು ನಮಗೆ. ಸರಿ, ಮಳೆ ಬರ್ತದಿಂದ್ರೆ ಏನಪ್ಪ ಮಾಡೋದು ಅಂತ ನೋಡಿದಾಗ ನಿನ್ನೆ ಸಿಕ್ಕಿದಂತಹ ನಮ್ಮ ಗಿನಿಫೋಲ್ ಮೊಟ್ಟೆಗಳಿದ್ವಲ್ಲ, ಅದನ್ನು ಮರಿ ಮಾಡ್ಸೋಕ್ಕೆ ಏನಾರು ಮಾಡಿ ಮರಿ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿ ಒಂದು ನಾವೇ ಮನೇಲಿ ಒಂದು ಹ್ಯಾಚಿಂಗ್ ಮಿಷಿನ್ ರೆಡಿ ಮಾಡೋಣ ಅಂತ ಒಂದು ಯೂಟ್ಯೂಬಲ್ಲಿ ಒಂದಷ್ಟು ವೀಡಿಯೋ ಸರ್ಚ್ ಮಾಡಿದಾಗ ಒಂದಷ್ಟು ಐಡಿಯಾ ಬಂತು ನನಗೆ. ಆ ಐಡಿಯಾ ತೊಗೊಂಡು ನಾನೇ ಒಂದು ಹ್ಯಾಚಿಂಗ್ ಮಿಷಿನ್ ರೆಡಿ ಮಾಡೋಣ ಅಂತ ಸ್ವಲ್ಪ ಥರ್ಮೋಕೋಲು, ಒಂದು ಬಾಕ್ಸು ಮತ್ತು ಅದಕ್ಕೆ ಏನೇನು ಬೇಕು ಎಲ್ಲ ತಂದು ಒಂದು ಹ್ಯಾಚಿಂಗ್ ಮಿಷಿನನ್ನು ಒಂದು ಟ್ರೈ ಮಾಡಿ ರೆಡಿ ಮಾಡಿದ್ರಿ. ಅದು ಸ್ವಲ್ಪ ಒಂದು ಲೆವೆಲ್ಗೆ ಚೆನ್ನಾಗಿ ಬಂತು. ಅದಾದಮೇಲೆ ಸ್ವಲ್ಪ ಅದಕ್ಕೆ ಬಲ್ಬ್ ಬೇಕಿತ್ತು. ಸರಿ, ಕೆಸ್ತೂರಿಗೆ ಹೋಗಿ ನಾನು ನಮ್ಮ ಮಾವನ ಮಗ ಬಲ್ಬ್ ತೊಗೊಂಡು ಮತ್ತು ಅದಕ್ಕೆ ಬೇಕಾದಂತಹ ಎಲ್ಲ ಇಂಗ್ರೀಡಿಯೆಂಟ್ಸು ಮತ್ತು ಅಕ್ಸೆಸರೀಸ್ ಏನು ಬೇಕು ಅದೆಲ್ಲ ತಂದು ಅದಕ್ಕೆ ಮೊಟ್ಟೆ ಇಟ್ಟು ಒಂದು ಬಲ್ಪ್ ಹಾಕಿ ಓಡ್ರ್ ಹಾಕಿ ಅದಕ್ಕೆ ಲೈಟ್ ಆನ್ ಮಾಡಿದಾಗ ತುಂಬ ಚೆನ್ನಾಗಿ ಅದು ಕಾಣಿಸ್ತು. ಸರಿ, ಅದನ್ನೆಲ್ಲ ಸಕ್ಸಸ್ ಆಯ್ತಪ್ಪ, ಮರಿ ಆಗಲಿ ಅಂತ ಅಂದ್ಕೊಂಡು ಅದನ್ನು ಕ್ಲೋಸ್ ಮಾಡಿದ್ರಿ. ಕ್ಲೋಸ್ ಮಾಡಿ ಅದ್ರ ಮೇಲೆ ಥರ್ಮಾಕೋಲ್ ಹಾಕಿದ್ವಿ, ಸರಿ ಹೋಗಲಿಲ್ಲ. ಸರಿ, ಹಂಗೆ ಆ ಪೆಟ್ಟಿನ ಏನಿದೆ ಬಾಕ್ಸ್ಗಳಿಗೆ ಅದನ್ನು ಕ್ಲೋಸ್ ಮಾಡಿ ಒಂದು ಬಟ್ಟೆ ಹಾಕಿದ್ವಿ. ಸರಿ, ಏನಪ್ಪ ಕೆಲಸ ಅಂದಾಗ ಸ್ವಲ್ಪ ಎಮ್ಮೆ ಹಸುಗಳಿಗೆ ಸ್ವಲ್ಪ ಹುಲ್ಲು ಕುಯ್ಕೊ ಬರೋದಿತ್ತು. ಸರಿ, ಇನ್ನೊಂದೊಂದು ಹತ್ರ ಹೋಗಿ ನಮ್ಮ ಐರಾವತ ಎತ್ಕೊಂಡು ಹುಲ್ಲನ್ನ ಕುಯ್ಕೊಂಡು ಮನೆಗೆ ಬಂದು ಮನೆಗೆ ತಂದು ಹಾಕಿದ್ವಿ. ಅಷ್ಟರಲ್ಲಿ ಸಾಯಂಕಾಲ ಆಗಿತ್ತು. ಸರಿ, ಊಟ ಮಾಡಿ ಎಂಟು ಗಂಟೆಗೆ ಮನೆ ಬಿಟ್ವಿ. ಕೆಂಗೇರಿಗೆ ಬಂದಾಗ ಅಲ್ಲಿ ಟ್ರಾಫಿಕ್ ಆಗಿತ್ತು. ಇದು ಭಾನುವಾರದ ಕತೆ. ಮತ್ತೆ ಸಿಕ್.